ಸರ್ ಸರ್
ಸರ್, ಅದರಲ್ಲಿ ಸಚಿವರ ಮೌಖಿಕವಾಗಿ ಹೇಳಿದ್ದಾರೆ ಅಂತಂದು ಹೇಳಿ ಉಲ್ಲೇಖ ಆಗಿದೆ.
ಅದಕ್ಕೆಲ್ಲ ಕೂಡ ಇವತ್ತು ಈಗಾಗಲೇ ಕೂಡ ಅದರಲ್ಲಿ ತನಿಖೆಯಲ್ಲಿ ಬರುತ್ತೆ. ನಾನು ಒಬ್ಬ ಲೆಕ್ಕಾಧಿಕಾರಿ ಹತ್ರ ಯಾವತ್ತೂ ಕೂಡ ಮಾತಾಡೋದಿಲ್ಲ. ಇಷ್ಟು ದೊಡ್ಡದ ಹಣದ ಬಗ್ಗೆ ಮಾತಾಡಿದಾಗ ನಾನು ಅಧಿಕಾರಿಗಳ ಜೊತೆಗೆ ಮಾತಾಡ್ತಿರ್ತೇನೆ. ಆದರೆ ಇವತ್ತು MD, ಇವತ್ತು ನಿಗಮದ ನಾನು ಒಂದು ಸರ್ತಿ ಮಾತ್ರ ಮೀಟಿಂಗ್ ಮಾಡಿದ್ದೆ, ಒಂದು ಎರಡು ಸರ್ತಿ ಮಾಡಿದ್ದೀನಿ ನಾನು. ಅದರಲ್ಲಿ ಮುಖ್ಯವಾಗಿ MD ಅವರು ಅದರ ಅಧೀಕ್ಷಕರಿರ್ತಾರೆ, ಅದರ ಹೆಡ್ ಇರ್ತಾರೆ, ಅವ್ರು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅವರು ಯಾವ ರೀತಿ ಅದನ್ನು ಪತ್ರ ಬರೆದಿದ್ರು ನನಗೆ ಗೊತ್ತಾಗಿಲ್ಲ. ಅದಕ್ಕೆ ಇವತ್ತು ಪರಿಶೀಲನೆ ಮಾಡೋಕ್ಕೆ ಹೇಳಿದ್ವಿ. ಒಬ್ಬ ಸಚಿವರು ಹೇಳಿದ್ದಾರೆ ಅಂತೇಳಿ ಹೇಳ್ತಾರೆ. ಆದರೆ ಸಚಿವರು
ಸರ್, ಈಗ ಒಂದೆರಡು ಕೋಟಿ ಆದ್ರೆ
ಸರ್, ಅದು ಸರ್, ಸಾವಿನ ಪ್ರಕರಣದಲ್ಲಿ ನಿಮ್ಮ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ.
ಅವರ ಡೆತ್ ನೋಟಲ್ಲಿ ಸಚಿವರ ಹೆಸರು, ಅಂದ್ರೆ ಸಚಿವರ
ಹೆಸರು ಮೆನ್ಷನ್ ಮಾಡಲಿಲ್ಲ, ಸಚಿವರು ಅಂತೇಳಿ ಹೇಳಿದ್ದಾರೆ.
ಇಲಾಖೆ ಸಚಿವರು ಮೌಖಿಕ.
ಅದನ್ನೇ ಯಾಕೆ ಮಾಡಿದ್ದಾರೆ ಮೌಖಿಕವಾಗಿ ಅಂದರೆ, ನನ್ನ ಆದೇಶ ಏನಾದರೂ ಇದ್ದರೆ ಒಂದು ರೈಟಿಂಗಲ್ಲಿ ಕೊಡ್ತೀನಿ ನಾನು.
ಮೌಖಿಕ
ಯಾವುದೇ ಒಂದು ಆದೇಶ ಕಾರ್ಯರೂಪಕ್ಕೆ ಮಾಡಿದ್ರು ಕೂಡ MDಗಾಗಿರ್ಬೋದು ಅಥವಾ ಸರ್ಕಾರಕ್ಕಾಗಿರ್ಬೋದು, ನಮ್ಮ ಇಲಾಖೆಗಾಗಿರ್ಬೋದು, ನಾನು ಕೊಟ್ಟಾಗ ಒಂದು ಸಹಿ ಮಾಡಿಕೊಡ್ತೀನಿ, ಇಂಥದ್ದನ್ನು ಮಾಡಬೇಕು ನೀವು ಅಂತೇಳಿ. ಇದನ್ನು ಬಿಟ್ಬಿಟ್ಟು ನನ್ನ ಗಮನಕ್ಕೆ ಬಾರ್ದನೆ, ಸಚಿವರ ಗಮನಕ್ಕೆ ಬಾರ್ದನೆ, ಮತ್ತು MD ಅವರು ಹೇಳ್ತಾರೆ ನನ್ನ ಗಮನಕ್ಕೂ ಬಂದಿಲ್ಲ ಅಂತ ಹೇಳ್ತಾರೆ. ಅವರು ಈಗಾಗಲೇ ಕೂಡ ಕೂಲಂಕುಷವಾಗಿ ಇವತ್ತು FIR ಮಾಡಿದ್ದಾರೆ ಪೊಲೀಸ್ ಠಾಣೆಯಲ್ಲಿ ಕೂಡ.
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
FIR ಕೊಟ್ಟಿದ್ದಾರೆ ಇವತ್ತು. ಒಂದು ಅದೇ ಅವ್ರು ಯಾವ ರೀತಿ ಅವರು ಬ್ಯಾಂಕರ್ಸ್ ಮೇಲೆ ಕೊಟ್ಟಿದ್ದಾರೆ, ಅದನ್ನು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ನನ್ನ ಹೆಸರನ್ನು ಅಂದರೆ ಪರಿಶಿಷ್ಟ ಪಂಗಡದ ಇಲಾಖೆ ಸಚಿವರು ಅಂತೇಳಿ ಯಾಕೆ ಹೇಳಿದ್ರು ನನಗೂ ಗೊತ್ತಾಗಿಲ್ಲ ಅದನ್ನು.
ಸರ್, ಈಗ 1 ಕೋಟಿ 2 ಕೋಟಿ ಅಥವಾ ಆ ಥರದ್ದು ವರ್ಗಾವಣೆ ಆಗಿದೆ. ಇದು ಇಷ್ಟೊಂದು ದೊಡ್ಡ ಮೊತ್ತದಲ್ಲಿ ಅಮೌಂಟ್ ಟ್ರಾನ್ಸ್ಫರ್ ಆಗ್ತಾ ಇದೆ ಅಂದ್ರೆ ನಿಮ್ಮ MD ವರ್ಗೂ ಗೊತ್ತಿಲ್ಲ. ನೀವು ಅವ್ರ ಮೇಲೆ ಆರೋಪ ಬಂದಾಗ ಈ ರೀತಿ ಹೇಳ್ತಾ ಇದ್ದಾರೆ. ನೀವು ಅದನ್ನ ನಂಬ್ತೀರಾ ಸರ್? ಅಂದ್ರೆ ಯಾವ ಗಮನಕ್ಕೆ ಇಲ್ದಲೇ ಕೂಡ ಇಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋಂಥದ್ದು.
ಇಲ್ಲ, ಅಲ್ಲಲ್ಲಿ ಇವತ್ತು ನನ್ನ ಗಮನಕ್ಕೂ ಇದು ಎಲೆಕ್ಷನ್ ಬ್ಯುಸಿ ಇದೆ. ನಾವು 30ನೇ ತಾರೀಕುವರೆಗೆ ಕೂಡ ನಮಗೆ 30ನೇ ತಾರೀಕು ನಮಗೆ ಈಗಾಗಲೇ ಕೂಡ ಇದಾಗಿದೆ, ನಮಗೆ ಕೋಡ್ ಆಫ್ ಕಂಡಕ್ಟ್ ಬಂದಿದೆ. ಆವಾಗಿಂದ ಯಾವುದು ಕೂಡ ಹಣನ ನಾವು ಟ್ರಾನ್ಸಾಕ್ಷನ್ ಮಾಡೋದೇ ಇಲ್ಲ. ಆಮೇಲೆ ಬೋರ್ಡ್ ಮೀಟಿಂಗ್ ಆಗಬೇಕು, ಇಷ್ಟು ದುಡ್ಡು ಹಣ ಟ್ರಾನ್ಸ್ಫರ್ ಆಗಬೇಕಂದ್ರೆ ಬೋರ್ಡ್ ಮೀಟಿಂಗಲ್ಲೇ ಆಗಬೇಕು. ಬೋರ್ಡ್ ಮೀಟಿಂಗ್ ನಾನು ಮಾಡಲಿಲ್ಲ, MD ಅವರು ಮಾಡಿಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ ಅವರು. ನಾನು ಮಾಡಲಿಲ್ಲ, ನನ್ನ ಸಹಿ ಎಲ್ಲ ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ವರದಿ ತರಿಸ್ಕೊತಾ ಇದ್ದೀವಿ. ಇವತ್ತು ಕೂಲಂಕುಷವಾಗಿ ಇವತ್ತು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅವನು MD ಏನಾದರೂ ಇದರಲ್ಲಿ ಭಾಗಿಯಾಗಿದ್ದರೆ ಅಥವಾ ಲೆಕ್ಕಾಧಿಕಾರಿ ಯಾರಾದರೂ ಭಾಗಿಯಾಗಿದ್ದರೆ ಅಥವಾ ಇನ್ನಿತರ ಯಾರಾದರೂ ಕೈವಾಡಿದೆ ಅಂದರೆ ಅವರು ಸರ್ಕಾರ ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ಯಾರ ನೇತೃತ್ವದಲ್ಲಿ ವರದಿ ತರಿಸ್ಕತ್ತೆ, ಯಾರು ಕೊಡ್ತಾರೆ ಸರ್ ವರದಿ?
CID ಅವರು ಕೊಡ್ತಾರೆ ನಮಗೆ.
CID ವರದಿ ಆಧರಿಸಿ.
ಆ CID ವರದಿ ಆಧರಿಸಿ
FSL report ಯಾವಾಗ ಬರುತ್ತೆ ಸರ್?
ಅದು ಭಾಳ ಬೇಗನೆ ಕೊಡ್ತೀವಿ ಅಂದರೆ ನನಗೆ ಇನ್ನೂ ಅದ್ರ ಗೊತ್ತಿಲ್ಲ. ಅಂದರೆ FSL ರಿಪೋರ್ಟಿಗೆ ಕೊಡಬೇಕಂತೇಳಿ ಇವತ್ತು ಅವರು ಕಂಪ್ಲೇಂಟಲ್ಲಿ ಕೊಟ್ಟಿದ್ದಾರೆ, ಅವ್ರನ್ನ ಕಳಿಸ್ತಾ ಇದ್ದಾರೆ, ಬಹು ಬೇಗನೆ ಕೊಡಬೇಕಂತೇಳಿ ಹೇಳಿದ್ದೀವಿ. ಭಾಳ ಅದು ಇನ್ನು ನೋಡಿ, ತನಿಖೆ ಇವತ್ತು ಶುರು ಮಾಡಿದ್ದಾರೆ.
CID ವರದಿ ಯಾವತ್ತು ಕೊಡುತ್ತಾರೆ ಸರ್ ನೀವು? ಅದು ಹಣ ಎಷ್ಟು ದಿನ ಸರ್ ವರ್ಗಾವಣೆ ಆಗಿ ನಿಮ್ಮದು ಪ್ರಾಥಮಿಕ ಮಾಹಿತಿ ಪ್ರಕಾರ?
ನನಗೆ 30ನೇ ತಾರೀಕು ಆಗಿದೆ, ಮಾರ್ಚ್ 30ಕ್ಕೇನೋ ಆಗಿರ್ಬೇಕದು.
ಸರ್, 3 ಸತಿ ವರ್ಗಾವಣೆ ಆಗಿದೆ ಸರ್.
ಮಾರ್ಚ್ ಯಾವತ್ತಾಗಿದೆ ಅದು ಡೀಟೇಲ್ಸ್ ಇದೆಲ್ಲ?
ಮಾರ್ಚ್ 2ನೇ ತಾರೀಕು ಒಂದ್ಸರಿ, ಮಾರ್ಚ್ 4 ಒಂದು, ಮಾರ್ಚ್ 21, ಮೂರು ಸತಿ ವರ್ಗಾವಣೆ ಆಗಿದೆ.
ಇದು ಅದು ಮೂರು ನಾಲ್ಕು ಸಲ
ಆಗಿದೆ. ಹಾಂ,
ಮೂರು ಸರಿ ವರ್ಗಾವಣೆ ಆದಾಗ್ಲೂ ಕೂಡ ಯಾವ ಆಫೀಸರ್ಸ್ ಗಮನಕ್ಕೆ ಬರಲಿಲ್ಲ.
ಬರಲಿಲ್ಲ. ಅದೇ ಇದರಲ್ಲಿ ನಮಗಿರೋದಂಥ ಚಾಲೆಂಜ್.
ಅಲ್ಲ, ಈಗ ಆ ಥರ ಗೊತ್ತಾಗಿಲ್ಲ ಅಂದ್ರೂ ಕೂಡ ಅದು ತಪ್ಪೇ ಅಲ್ವಾ ಸರ್?
ಹಾಂ, 100% ಇವತ್ತು ನಮಗೆ ಇದು ಯಾವುದೇ ಕಾರಣಕ್ಕೂ ಇಲ್ಲ.
ಅದಕ್ಕಾದ್ರೂ ಕ್ರಮ ಆಗ್ಬೇಕಾಗಿಲ್ವಾ?
ಇದು ಮುಖ್ಯವಾಗಿ ಇದರಲ್ಲಿ ನನ್ನ ಮೇಲ್ನೋಟಕ್ಕೆ ನನಗೆ ಬಂದಿರೋದು ಬ್ಯಾಂಕರ್ಸ್ ಶಾಮೀಲಾಗಿದ್ದಾರೆ.
ಸರ್,
ಹಾಂ,
ಸರ್, ನಿಮ್ಮ ಪ್ರಕಾರ ಬ್ಯಾಂಕರ್ಸೇ ಶಾಮೀಲ್ ಅಂತ ಇಟ್ಕೊಳ್ಳಿ.
ಈಗ ಅಲ್ಲಲ್ಲ, ನಿಮ್ ನಿಗಮದವರ ಸಹಕಾರ
ಹೌದು.
ಅಧಿಕಾರಿಗಳಿಗೆ ಯಾರು ಕೂಡ ಒಬ್ರಿಗೂ ಇದು ವಿಚಾರ ಗಮನಕ್ಕೆ ಬರ್ದಿರೋಂತ ಹೇಗೆ ಸರ್?
ಅಲ್ಲ, ಒಂದು ಮೊಬೈಲ್ಗಾದರೂ ಟ್ರಾನ್ಸಾಕ್ಷನ್ ಬರಬೇಕಲ್ಲ.
ಅಲ್ಲ, ನಿಮ್ ನಿಗಮದ ಅಧಿಕಾರಿಗಳ ಸಹಕಾರ ಇರ್ಬೇಕಾಗಿತ್ತು ಸರ್.
ಇವಾಗ ಅಮೌಂಟು ಇವಾಗ ನಾವೇ ATM ಇಂದ ಡ್ರಾ ಮಾಡಿದ್ರೆ ನಮಗೆ ನಮ್ಮ ಅಕೌಂಟಿಗೆ ಬರುತ್ತೆ.
ಅದಕ್ಕೆ ಶಾಮೀಲ್ ಅಂತ ಹೇಳ ಸರ್.
ಇವ್ರು ಏನು ಮಾಡಿದ್ದಾರೆ, ಈ ಅಧಿಕಾರಿಗೆ ಅಧಿಕೃತವಾದಂಥ ಮೊಬೈಲಿಗೆ ಬರಲಾರ್ದೇ ಯಾವುದೋ ಒಂದು ಫೇಕ್ ಅಕೌಂಟಿಗೆ ಕಳಿಸ್ಕೊಂತಿದ್ದಾರೆ.
ಸಬ್ ಅಕೌಂಟ್ ಕ್ರಿಯೇಟ್ ಆಗಿದೆ.
ಹಾಂ, ಅಂದರೆ ಒಂದು ಹಾಂ ಮಾಡಿದ್ದಾರೆ.
ಖಾತೆ ಕ್ರಿಯೇಟ್ ಮಾಡಿದ್ರು
ಅದರಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಂತದ್ದು ಒಂದು ಮೆಸೇಜ್ ಬರುತ್ತಲ್ಲ, MDಗೆ ಅಲ್ಲಿರೋಂಥದ್ದು ಅವ್ರಿಗೆ ಮಾಹಿತಿ ಇಲ್ದಂಗೆ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ.
ಸರ್, ಈ ಸೂಸೈಡ್ ಮಾಡ್ಕೊಂಡ ಚಂದ್ರಶೇಖರ್ MD ಅವರಿಗೆ ಇದನ್ನು ಗಮನಕ್ಕೆ ತಂದಿರಲಿಲ್ಲ ಸರ್?
ಅವ್ರ ಮೇಲೆ ಇವತ್ತು ತನಿಖೆ ಮಾಡ್ತಾ ಇದ್ದೀವಿ. ತರಲಿಲ್ಲ ಅಂತ ಹೇಳ್ತಿದ್ದಾರೆ ಅವರು. ನನ್ನ ಗಮನಕ್ಕೆ ಬಾರ್ದೇ ಮಾಡಿದ್ದಾರೆ ಅಂತೇಳಿ MD ಅವರು ನಿನ್ನೆ ಪ್ರಥಮ ರಿಪೋರ್ಟಲ್ಲಿ FIR ಹಂಗೆ ಮಾಡಿಸಿದ್ದಾರೆ. ಅದನ್ನೇ ನಾವು ಇವತ್ತು ಪರಿಶೀಲನೆ
ಸರ್. ಈಗ ಸೂಸೈಡ್
ಸರ್, ನಿಮ್ ಜೊತೆ ಮಾತಾಡಿದ್ರ ಏನಾದ್ರು?
ಮಾಡ್ತಾ ಇದ್ದೀವಿ, ಇವತ್ತು ತನಿಖೆ ಮಾಡ್ತಾ ಇದ್ದೀವಿ. ಇಲ್ಲ, ನನ್ನ ಹತ್ರ ಯಾವತ್ತೂ ಮಾತಾಡಿಲ್ಲ, ಈ ಹಣದ ಬಗ್ಗೆ ಮಾತಾಡಿಲ್ಲ.
ಅವರು
ಇಷ್ಟು ಅಮೌಂಟ್ ಇದೆ, ನಾನು ಇಷ್ಟು ಟ್ರಾನ್ಸ್ಫರ್ ಮಾಡ್ತೀನಿ ಅಂತೇಳಿ ನನ್ನ ಗಮನಕ್ಕೂ ತಂದಿಲ್ಲ.
ಅಲ್ಲಲ್ಲ ಸರ್, ಈಗ ಸೂಸೈಡ್
ಮೌಖಿಕವಾಗಿ ಅಂತೇನೋ ಒಂದಿಷ್ಟು.
ಸಾಧ್ಯನೇ ಇಲ್ಲ, ಮೌಖಿಕ ಆದೇಶ ಮಾಡಲಿಕ್ಕೆ ಬರೋದಿಲ್ಲ.
ಅಲ್ಲ ಸರ್,
ಇವತ್ತು ನಾನು ನಿಮ್ಗೆ ಏನಾದರೂ ಹೇಳಿದ್ರೆ ನಿಮ್ಗೊಂದು ಆಧಾರ ಇದ್ದರೆ ಮಾತ್ರ ನಾವು ಹೇಳ್ತೀವಿ. ಇವತ್ತು ಅಧಿಕಾರ, ಇವತ್ತು ನಾನು ಒಬ್ಬ ಬಿಸ್ನೆಸ್ ಮ್ಯಾನ್ ಅಲ್ಲ, ರಾಜಕೀಯವಾಗಿ ಒಬ್ಬ ಮಂತ್ರಿಯಾಗಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾಗ ನಾನು ಪ್ರತಿಯೊಂದು ಆದೇಶವನ್ನು ಮೌಖಿಕ ಆದೇಶ ಅಂತ ಎಲ್ಲಿ ಮಾಡಲ್ಲ, ಒಂದು ರೈಟಿಂಗಲ್ಲಿ ಮಾಡ್ತೀವಿ, ಒಂದು ಪೇಪರ್ ತೊಗೊತೀನಿ ನಾನು, ಅಟ್ಲೀಸ್ಟ್ ಇಷ್ಟು ಅಮೌಂಟ್. ಆಮೇಲೆ ಟ್ರಾನ್ಸಾಕ್ಷನ್ ಅಮೌಂಟ್ನ ಆ ಡೇಟ್ಗಳಲ್ಲಿ ಮಾಡೋಕ್ಕೆ ಬರಲ್ಲ ನಮಗೆ, ಯಾವುದೇ ಇದ್ದರೂ ಕೂಡ ಅಂಥ ಡೇಟ್ಗಳಲ್ಲಿ ಮಾಡೋಕ್ಕೆ ಬರಲ್ಲ, ಕೋಡ್ ಆಫ್ ಕಂಡಕ್ಟ್ ಇರುತ್ತೆ. ಆಮೇಲೆ ಇಷ್ಟು ಅಮೌಂಟ್ನ ವರ್ಗಾಯಿಸಿದ ಮೇಲೆ ಅದನ್ನು ನಮ್ಮ ಇಲಾಖೆನವ್ರು ನೋಡಿ, ಈ MDಗೆ ಮೊಬೈಲ್ಗೂ ಬಂದಿಲ್ಲ, ಅವನಿಗೆ ಟ್ರಾನ್ಸಾಕ್ಷನ್ ಕೇಳಿಲ್ಲ ಅಂದಾಗನೇ ಅವನು ಅದನ್ನೆಲ್ಲ ಕೇಳಿದ ಮೇಲೆ ಅವನು ಗಾಬರಿ ಆಗಿದೆ ಅಂತ ಹೇಳ್ತಾರೆ. ಯಾರು ಇವರು ಚಂದ್ರಶೇಖರನ್ ಅವರು ಇವತ್ತೇನು ತೀರ್ಕೊಂಡಿದ್ದಾರಲ್ಲ, ನಾನು ಕೇಳಿದ್ದೀನಿ ಸೋಮವಾರದ ಒಳಗಡೆ ನೀನು ರಿಕವರಿ ಮಾಡ್ಕೋಬೇಕಂತ ಹೇಳಿ ಹೇಳಿದ ಕೂಡಲೇ ಗಾಬರಿ ಆಗಿದ್ದಾರೆ ಅಂತೇಳಿ ಅವರು FIR ಅಲ್ಲಿ ಕೊಟ್ಟಿದ್ದಾರೆ ಇವತ್ತು FIR.
Sir, ಈಗ ಸೂಸೈಡ್ ಆಗಕ್ಕಿಂತ ಮುಂಚೆ MD ಅವ್ರು ನಿಮ್ಗೆ ಹೇಳಿದ್ರ ಈ ರೀತಿ ಆಗಿದೆ ಅಂತ?
ಇಲ್ಲ ಇಲ್ಲ, ಹೇಳಿಲ್ಲ. ನನಗೆ ಯಾವುದು ಇದ್ರ ಬಗ್ಗೆ ನಾನು ಮಾಧ್ಯಮದಲ್ಲಿ ನೋಡಿದ ಮೇಲೆ ಗೊತ್ತಾಗಿದೆ ನನಗೆ, ಅಷ್ಟವರೆಗೂ ಗೊತ್ತಿಲ್ಲ.
ಸರ್, ಯಾಕೋ ಅಧಿಕಾರಿಗಳು ಎಲ್ಲೋ ಹಳಿ ತಪ್ಪಿದ್ದಾರೆ ಅಂತ.
ಅಲ್ಲ, ಅಧಿಕಾರಿಗಳು.
100% ಅದಕ್ಕೆ ಇದಕ್ಕೆ ಕಡಿವಾಣ ಹಾಕಬೇಕು. ನಾವು ಇದನ್ನು ಭಾಳ ಪ್ರತಿಷ್ಠೆಯಾಗಿ ತೊಗೊಂಡಿದ್ದೀವಿ, ನಾವು ಇದನ್ನು ಸರ್ಕಾರ ಭಾಳ ಗಂಭೀರವಾಗಿ ಪರಿಗಣಿಸಿದ್ದೀವಿ.